ಹಲ್ಲೆಲೂಯಾ, ಹಲ್ಲೆಲೂಯಾ. ಎಲ್ಲ ಸಂತೋಷವಾಗಿದ್ದೀರಾ? ಎಷ್ಟು ಜನ ಸಂತೋಷವಾಗಿದ್ದೀರಾ?
Yes, Amen.
ಆಮೇಲೆ ಈ ವೇಳೆಯಲ್ಲಿ ಅವಕಾಶ ಕೊಟ್ಟ ದೇವರು ದೇವಸೇವಕರು ವಂದನೆ ಸಲ್ಲಿಸ್ತೀನಿ. ಒಂದು ನಿಮಿಷ ಪ್ರಾರ್ಥಿಸೋಣ. ಪರಿಶುದ್ಧನ, ಮಹೋನ್ನತನ, ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕ ತಂದೆಯ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕೆ ಸ್ತೋತ್ರ ಕರ್ತ. ತಂದೆಯ ದೇವರು, ಈ ಒಂದು ಒಳ್ಳೆಯ ಸಮಯ ಸ್ವಾಮಿ ಅಪ್ಪ, ನಿನ್ನ ಸನ್ನಿಧಿ ಜೀವನ ವಾಕ್ಯವನ್ನು ಧ್ಯಾನಿಸಲು ಅಪ್ಪ ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಈ ವೇಳೆಯಲ್ಲಿ ಅಪ್ಪ ನನ್ನನ್ನೇ ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ.
ಆಮೇನ್. ಹಲ್ಲೆಲೂಯಾ.
ಅಪ್ಪ, ನಿನ್ನ ಆತ್ಮನ ಸಾನ್ನಿಧ್ಯ ಸಂಗಡ ಇರಲಿ ಕರ್ತನೆ. ಅಪ್ಪ, ನೀನ್ ತಾನೇ ನಮ್ಮ ಸಂಗಡ ಇದ್ದು ಆದಿನ ಅಂತ್ಯ ನೀನು ನಡೆಸಿಕೊಡೋದಕ್ಕೆ ಸ್ತೋತ್ರ. ನನ್ನನ್ನೇ ಒಪ್ಪಿಸಿಕೊಟ್ಟಿದ್ದೆ ರಾಜ, ನಿನ್ನ ಆತ್ಮನ ಸಾನ್ನಿಧ್ಯ ಚಲಿಸಲ್ಪಡಲಿ ರಾಜ. ಎಲ್ಲ ಸ್ತೋತ್ರಕ್ಕೆ ನಮ್ಮ ಮಹಿಮೆಯ ಒಬ್ಬರ ಹೆಸರಲ್ಲಿ ಯೇಸು ನನ್ನ ಪರಿಶುದ್ಧ ತಂದೆಯ ದೇವರೇ,
ಆಮೇನ್.
Amen.
Hallelujah.
Hallelujah.
ಯೆಶಾಯನ ಪ್ರವಾದನ ಗ್ರಂಥ 55ನೇ ಅಧ್ಯಾಯ 6ನೇ ವಾಕ್ಯ ತೆಗೆದಿರೋದು.
55.
55ನೇ ಅಧ್ಯಾಯ 6ನೇ ವಾಕ್ಯ.
ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿಕೊಳ್ಳಿರಿ, ಆತನು ಸಮೀಪದಲ್ಲಿರುವಾಗ ಆತನಿಗೆ ಬಿನ್ನಹ ಮಾಡಿರಿ.
ಆಮೇಲೆ ಆಮೇಲೆ ಸ್ತೋತ್ರ. ಈ ಒಂದು ವಾಕ್ಯವನ್ನು ಈ ದಿನ ಒಂದು ಎರಡು ರೀತಿಯಾಗಿ ಹೇಳ್ಬೇಕು ಅಂತ ಒಂದು ಆಲೋಚನೆ ಬರ್ತಾ ಇದೆ. ಯಾಕಂದ್ರೆ ಈ ಒಂದು ವಾಕ್ಯ ಎರಡು ರೀತಿಯಾಗಿ ಹೋಗ್ತಾ ಇದೆ. ಹಲ್ಲೆಲೂಯಾ.
Hallelujah.
ಯೆಹೋವನು ಸಿಕ್ಕುವ ಕಾಲದಲ್ಲಿ ಈ ದಿನ ಕೆಲವರಿಗೆ ದೇವರು ಸಿಕ್ಕಲು ಸಿದ್ಧವಾಗಿದ್ದಾರೆ. ಎಷ್ಟು ಜನ ನಂಬ್ತೀರಾ? ಹಲ್ಲೆಲೂಯಾ.
ಹಲ್ಲೆಲೂಯಾ.
ದೇವರು ಒಂದೇ ಒಂದು ಮಾತಿನಲ್ಲಿ ಭೂಮಿ ಆಕಾಶ ಎಲ್ಲ ಉಂಟು ಮಾಡಿದ್ರು, ಹೌದಲ್ವಾ? ಬೆಳಕಾಗ್ಲಿ ಅನ್ನೋಕೆ ಬೆಳಕಾಯ್ತು. ಸಂಜೆ ಸಮಯದಲ್ಲಿ ಆದಮ ಹವ್ವಳ ಹತ್ರ ದೇವರು ಮಾತಾಡಕ್ ಬರ್ತಾ ಇದ್ರು. ಈ ದಿನ ಕೆಲವ್ರಿಗೆ ದೇವರು ಸಿಗಲು ಸಿದ್ಧವಾಗಿದ್ದಾರೆ. ಆದರೆ ನಾವು ಉದಾಹರಣೆಗೆ ಹೋಗುವಾಗ, ಉದಾಹರಣೆಗೆ ಹೋಗ್ತಾ ಇರ್ತೀರ, ನೀವೊಬ್ಬರನ್ನ ಮಾತಾಡ್ಸ್ಬೇಕು ಅಂತ, ಆದ್ರೆ ಅವ್ರ ಮನೇಲಿ ಗಿಜಿಬಿಜಿ ಗಿಜಿಬಿಜಿ ಜೋರು ಕಿರ್ಚಾಡ್ತಿದ್ರೆ ನೀವು ಹೋಗಿ ಮಾತಾಡ್ಸ್ತೀರಾ? ಬೇಜಾರ ಹಂಗೆ ಅವ್ರು ಸ್ವಲ್ಪ ಸೈಡ್ಗೆ ಹೋಗ್ತೀರಾ. ಅಲ್ಲೆಲ್ಲಿಯಾ?
Hallelujah.
ಈ ದಿನ ಯೆಹೋವನು ಸಿಕ್ಕುವ ಕಾಲದಲ್ಲಿ, ಹಲ್ಲೆಲೂಯಾ, ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿರಿ.
ಆಮೆನ್.
ಆಮೇನ್.
ಇದನ್ನ ದೇವರು ಸಿಕ್ಕಲು ಸಿದ್ಧವಾಗಿದ್ದಾರೆ, ಆದ್ರೆ ನಾವು ಸಿದ್ಧ ಆಗ್ತಿಲ್ಲ.
ಸ್ತೋತ್ರಂ
ಹಲ್ಲೆಲೂಯಾ. ಇದು ಯಾಕೆ ಹೇಳ್ಬೇಕು ಅಂತ ಗೊತ್ತಿಲ್ಲ, ಇದರ ಅರ್ಥ ಬೇರೆ ಇದೆ, ಅದು ನೆಕ್ಸ್ಟ್ ಕಾನ್ಸೆಪ್ಟು.
Hallelujah.
ಇದು ಹೇಳ್ಬೇಕು ಅಂತ ಆಲೋಚನೆ ಬಂದ ಹೇಳ್ತೇನೆ. ದೇವರು ಸಿಕ್ಕಲು ಸಿದ್ಧವಾಗಿದ್ದಾರೆ, ಆದರೆ ಆತನನ್ನು ಆಶ್ರಯಿಸಲು ಸಿದ್ಧವಾಗಿಲ್ಲ. ಹಲ್ಲೆಲೂಯಾ, ಹಲ್ಲೆಲೂಯಾ.
ಯೇಸುವೇ.
ಹಲ್ಲೆಲೂಯಾ.
ಒಂದು ವಾಕ್ಯ ಜ್ಞಾನೋಕ್ತಿಗಳು 15ನೇ ಅಧ್ಯಾಯ 1ನೇ ವಾಕ್ಯ ಓದೋಣ.
ಆಮೇನ್. ಹಲ್ಲೆಲೂಯಾ.
ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನಾರಿಸುವುದು, ಬೀರುನುಡಿಯು ಸಿಟ್ಟನ್ನೇರಿಸುವುದು.
ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನು ಆರಿಸುವುದು.
ಸಿಟ್ಟನ್ನಾರಿಸುವುದು.
ನಾವು ಯಾರಾದ್ರಾದ್ರೂ ಮಾತಾಡ್ಬೇಕಾದ್ರೆ ನಾವು ಒಂದು ಮೃದುವಾಗಿ ಮಾತಾಡ್ಬೇಕು. ಆಚೆಯಿಂದ ಕೆಲಸ ಮಾಡ್ಕೊಂಡು ಉದಾಹರಣೆಗೆ ಗಂಡ ಮನೆಗೆ ಬರ್ತಾರೆ, ಇಲ್ಲಿದ್ರ
ಆಮೇನ್. ಹಲ್ಲೆಲೂಯಾ.
Yes.
ಗಂಡ ಒಂದು ಬಾಯ್ಲ್ಡ್ ಎಗ್ ಮಾಡ್ಕೊಡಮ್ಮ ಅಂತ ಕೇಳ್ತಾರೆ ಮನೇಲಿ. ಒಂದು ಉದಾಹರಣೆ ಬಾಯ್ಲ್ಡ್ ಎಗ್ ಮಾಡ್ಕೊಡು ಅಂತ ಹೇಳಿದಾಗ ಅವ್ರು ಹೆಂಡ್ತಿ ಏನ್ ಮಾಡ್ತಾರೆ, ಆಮ್ಲೆಟ್ ಮಾಡ್ಬಿಟ್ಟು ಟಕ್ಕಂತ ಕೊಡ್ತಾರೆ. ಆಗ ಅವ್ರ ಗಂಡ ಕೇಳಿದ್ರೆ, ಏನಿದು ಬಾಯ್ಲ್ಡ್ ಎಗ್ ಕೇಳಿದ್ರೆ ಆಮ್ಲೆಟ್ ಮಾಡ್ಕೊಟ್ಟಿದ್ದೆ ಅಂದ್ರೆ, ಆಗ ಅವ್ರ ಹೆಂಡ್ತಿ, ಏ ನಾ ಮಾಡ್ಕೊಟ್ಟಿದ್ದೆ ಅದು ತಿಂದ್ರೆ ತಿನ್ನೇ ಬಿಟ್ರೆ ಬಿಡು, ಅದು ಮೊಟ್ಟೆ ಅಲ್ವಾ ತಿನ್ನು ಅಂದ್ರೆ ಏನಾಗುತ್ತೆ ಹೇಳಿ?
ಆಮೇನ್. ಸ್ತೋತ್ರಂ.
ಗಂಡ ಫೈಡ್ ಅಂತ ಕೊಡ್ತಾನೆ. ಅದೇ ಇಲ್ಲ ರೀ ಸ್ವಲ್ಪ ಬ್ಯುಸಿ ಇದ್ದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರೆ ಸಮಾಧಾನವಾಗಿ ತಿನ್ಬಿಟ್ಟು ಸುಮ್ಮನಾಗ್ತಾನೆ.
ಆಮೇನ್. ಸ್ತೋತ್ರ.
ಅದಕ್ಕೋಸ್ಕರ ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನು ಆರಿಸುವುದು. ಇದನ್ನ ನಮಗೊಂದು ನಾವು ಮಾತು ಹೆಂಗಿರ್ಬೇಕು ಅಂದ್ರೆ ಮೃದುವಾಗಿರ್ಬೇಕು. ಅಲ್ಲಲ್ಲಿಯ ನಿನ್ನೆ ಸಮಯದಲ್ಲಿ ನಾನು ಅಪ್ಪು ಊಟಕ್ಕೂ ಒಂದು ಸ್ಥಳದಲ್ಲಿ ನಿಲ್ಲಿಸ್ತು, ಅಲ್ಲಿ ಡೌನ್ ಇತ್ತು ಅಲ್ಲಿ ಗಾಡಿ.
Hallelujah.
ಅಪ್ಪು ಗಾಡಿ ಮೇಲೆ ಕೂತಿದ್ದು, ಹಿಂದೆ ಗಾಡಿ ಎಳಿತಾ ಇದ್ದಾನೆ, ಆ ಕಡೆಯಿಂದ ಒಂದು ಒಬ್ಬ ಕಾರು ರಿವರ್ಸ್ ಬರ್ತಾ ಇದ್ದಾನೆ. ಅವ್ನು ಬಂದು ನಾನು ನೋಡಿಲ್ಲ, ನಾನು ಜೋರಿಗೆ ಡೌನ್ ಇತ್ತಲ್ಲ ಆಗ್ಬಿಟ್ಟು ಬಲ ಬಿಟ್ಟು ಹಿಂಗೆಲ್ಲ ಧಮಾರ್ ಅಂತ ಕಾರು ಹೊಡಿತು. ಅವ್ನ ಕೋಪದಲ್ಲಿ ಬಂದ, ಓ ಡೂಡ್ ಅಂತ. ನಾನು ಸಾರಿ ಸರ್ ನೋಡಿಲ್ಲ ಅಂದೆ. ನಾವು ಸಮಾಧಾನ ಮಾತಾಡೋಕೆ ಅವನೇನು ಮಾತಾಡಲ್ಲ, ಹೋದ ಓಕೆ ಹೆಸರು ಹೋಗಿ ಅಂತ. ಆದರೆ ಅದೇ ಓಯ್ ನೀನು ರಿವರ್ಸ್ ಬರೋದು ನೀನು ನೋಡ್ಕೊಂಬಕಾಗಲ್ಲ, ಹಂಗೆ ನಾನು ಮಾತಾಡೋನಾಗೋದಲ್ಲಿ ದೊಡ್ಡ ಗಲಾಟೆ ಆಗಿರೋದು.
ಆಮೇನ್.
ಅದಕ್ಕಾಗಿ ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನು ಆರಿಸುವುದು.
ಸ್ತೋತ್ರಂ.
ಅಲ್ಲೆಲ್ಲಿಯ ಇವತ್ತು ದೇವರು ಸಿಕ್ಕುವಂತ ಕಾಲದಲ್ಲಿ ನಮ್ಮ ಮಾತು ಮೃದುವಾಗಿರ್ಬೇಕು ಹೊರತು ಆಟ್ ಬೂಟ್ ಅಂತ ಕುತ್ಕೊಂಡ್ರೆ ಅದು ಕಾಲ ನಡೆಯೋದಿಲ್ಲ.
ಹಲ್ಲೆಲೂಯಾ.
ಆಮೇನ್.
ಅಲ್ಲೆಲ್ಲಿಯ ಅಲ್ಲೆಲ್ಲಿಯ ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿಕೊಳ್ಳಿರಿ.
Hallelujah.
ಅಲ್ಲೆಲ್ಲಿಯ. ಇನ್ನೊಂದು ಲಾಸ್ಟ್ ಉದಾಹರಣೆ ಅಂದ್ರೆ ಕೀರ್ತನೆ 34ನೇ ಅಧ್ಯಾಯ
ಹಾಲೆಲೂಯಾ.
12-13ನೇ ವಾಕ್ಯ ಓದೋಣ.
ದೀರ್ಘಾಯುಷ್ಯವು ಬೇಕೋ,
ಇದರಿಂದಲೇ ಅನೇಕರಿಗೆ ಏನ್ ಮಾಡಿ ದೀರ್ಘಾಯುಷ್ಯ ಬೇಕು, ಕ್ವಶನ್ ಮಾರ್ಕ್ ಇದೆ ಅಲ್ಲಿ, ಹೌದಲ್ವಾ? ದೀರ್ಘಾಯುಷ್ಯ ಬೇಕು,
ಬೇಕು.
ಬಹು ದಿವಸ ಬದುಕಿ ಸುಖವನ್ನು ಅನುಭವಿಸಬೇಕೋ?
ಬಹು ದಿವಸ ಬದುಕಿ ಆ ಸುಖವನ್ನು ಅನುಭವಿಸಿದ್ರಿಂದ ಅನೇಕರಿಗೆ ದೀರ್ಘಾಯುಷ್ಯ ಬೇಕು. ಹೌದು, ಯಾರಿಗೆ ಬೇಕು? ಎಲ್ಲರಿಗೂ ಬೇಕು, ಎಲ್ಲರೂ ಇಷ್ಟಪಡ್ತಾರೆ, ಹೌದಲ್ವಾ? ಏನ್ ಬೇಗ ಬಂದ ತಕ್ಷಣ 10-20 ಹೋಗ್ಬೇಕಂತ ಆಸೆ ಪಡ್ತಾರ?
ಕರ್ತನೆ ಸ್ತೋತ್ರ ಇಲ್ಲ.
ದೇವರು ನಮ್ಗೆ ಕೊಟ್ಟಿರುವಂತ ಆಯುಸ್ಸು ಪೂರ್ವ ನಾವು ಬದುಕಬೇಕು, ಎಲ್ಲರಿಗೂ ಅದು ಆಯುಷ್ಯ ಇಷ್ಟ, ಹೌದಲ್ವಾ?
ಆಮೇನ್. ಸ್ತೋತ್ರಂ ಸ್ತೋತ್ರ.
ದೀರ್ಘ ಆಯುಷ್ಯ ಬೇಕು ಅಥವಾ ಬಹು ದಿವಸ ಬದುಕಬೇಕು ಅಥವಾ ಸುಖ ಅನುಭವಿಸ್ಬೇಕಾ? ಕ್ವಶನ್ ಮಾರ್ಕ್ ಇದೆ. ನೆಕ್ಸ್ಟ್ ಓದಿ.
ಹಾಗಾದರೆ ಕೆಟ್ಟದ್ದಕ್ಕೆ ಹೋಗದಂತೆ
ಹಾಗಾದರೆ ಇಲ್ಲಿದೆ ಪಾಯಿಂಟ್, ಹಾಗಾದರೆ ಕೆಟ್ಟದಕ್ಕೆ ಹೋಗದಂತೆ
ನಾಲಿಗೆಯನ್ನು ಕಾದುಕೋ.
Main point.
ಆಮೇನ್.
ಇದರಿಂದಲೇ ನಮ್ಮ ಮಾತು ಯಾವ ರೀತಿ ಮಾತಾಡ್ತಾ ಇದ್ದೀವಿ. ಅದಕ್ಕಾಗಿ ಅವಾಗಲೇ ಜ್ಞಾನೋಕ್ತಿಗಳ 15ನೇ ಅಧ್ಯಾಯದಲ್ಲಿ 1ನೇ ವಾಕ್ಯ, ಮೃದುವಾದ ಮಾತು ಸಿಟ್ಟನ್ನು ಆರಿಸುವುದು. ಅಲ್ಲೆಲ್ಲಿಯ ಇವತ್ತು ನಾವು ನಾಲಿಗೆಯಿಂದ ನಾವು ಸಮಾಧಾನ ಮಾತಾಡುವಾಗ ಅಲ್ಲೆಲ್ಲಿ ಇನ್ನೂ ಬಹು ದಿವಸ ಬದುಕಬೇಕು. ನಾನೇಕೆ ನಮ್ಮ ಮಕ್ಕಳ ಹತ್ರ ಮಾತಾಡಬೇಕು, ನಾನೇಕೆ ಅವ್ರ ಕುಟುಂಬ ಹೋಗ್ಬೇಕು, ನಾನ್ಯಾಕೆ ಇವ್ರನ್ನ ನೋಡ್ಬೇಕು, ನಾನ್ಯಾಕೆ ನಮ್ಮ ಗಂಡನ ನೋಡ್ಬೇಕು, ನಾನ್ಯಾಕೆ ಹೆಂಡತಿ ನೋಡ್ಬೇಕು, ನಾನು ನಾನು ಅಂತ ನೋಡಿದ್ರೆ ಏನಾಗುತ್ತೆ ಅಲ್ಲಿ?
ಯೇಸು.
ಅಲ್ಲೆಲ್ಲಿಯ
ಆಮೇನ್.
Hallelujah.
ಇಲ್ಲೇ ಇದ್ದೀರಾ?
Yes.
ಇನ್ನು ಕೆಲವರು ಡೌಟು. ದೇವರ ಸಾನ್ನಿಧ್ಯ ನಮ್ಮಲ್ಲಿ ಇರುವಾಗ ಶತ್ರುವಾದವನು ಅನೇಕ ಬೀಜ ಹಾಕ್ತಾನೆ. ಅಲ್ಲೆಲ್ಲಿಯ ಪ್ರಿಯ ದೇವರ ಮಗುವೆ, ಈ ದಿನದಲ್ಲಿ ದೇವರು ನನ್ನೊಟ್ಟಿಗೆ ನಿನ್ನೊಟ್ಟಿಗೆ ಮಾತಾಡಲು ಇಷ್ಟಪಡ್ತಾ ಇದ್ದಾರೆ. ಅಲ್ಲೆಲ್ಲಿಯ ಯೆಹೋವನು ಸಿಕ್ಕುವಾಗ ಆತನನ್ನು ಆಶ್ರಯಿಸಿಕೊಳ್ಳಿರಿ. ಅಲ್ಲೆಲ್ಲಿಯ ಆತನಿಗೆ ಭಿನ್ನಹ ಮಾಡಬೇಡ್ರಿ. ಈ ದಿನ ದೇವರು ಸಿಕ್ಕುವಾಗ ನಾವು ಆತನ ಆಶ್ರಯಿಸಿಕೊಳ್ಬೇಕು. ಮಳೆ ಬರುವಾಗ ನಾವು ಕೊಡೆ ಹಿಡಿಬೇಕು ಅಂತ ಮಳೆ ಬರದೇ ಟೈಮ್ ಕೊಡೆ ಹಿಡಿದ್ರೆ ನಾವು ಹುಚ್ಚ ಅಂತಾರೆ.
ಹೌದಲ್ವಾ? ಈ ವೇಳೆಯಲ್ಲಿ ದೇವರ ಪ್ರಸನ್ನ, ದೇವರು ನಮ್ಮನ್ನ ಮಾತಾಡಿಸ್ಬೇಕು, ದೇವರು ನಮ್ಮನ್ನ ನೋಡ್ಬೇಕು, ದೇವರು ನಾನು ಇವ್ರ ಮೇಲೆ ಒಂದು ಉದ್ದೇಶ ಇಟ್ಟಿದ್ದೇನೆ, ಇವ್ರ ಮೇಲೆ ದೇವರ ಪದ್ಧತಿಗಳಿದೆ, ಇವ್ರ ಮೇಲೆ ದೇವರ ಯೋಜನೆ ಇದೆ ಅಂತ ದೇವರು ಬರುವಾಗ ನಾವು ದೇವರ ಶಬ್ದಕ್ಕೆ ಕಿವಿ ಕೊಡದೆ ನಿಂತಿರೋದು ಹೆಂಗೆ?
Amen.
Hallelujah. ಅದಕ್ಕಾಗಿ ಯೆಹೋವನು ಸಿಕ್ಕುವ ಕಾಲದಲ್ಲಿ ಕೆಲವು ಸಮಯ, ಕೆಲವು ನಿಮಿಷಗಳು ದೇವರು ಸಿದ್ಧವಾಗಿದ್ದಾರೆ. ಆದ್ರೆ ನಾವು ಆತನ ಆಶ್ರಯಿಸೋಕೆ ನಾವು ಸಿದ್ಧವಾಗ್ಬೇಕು. Hallelujah, Hallelujah.
Amen. Hallelujah.
ಅದರಿಂದ ಈ ದಿನ ನಾವು ದೇವರ ಮಾತಿಗೆ ಕಿವಿಗೊಡುವವರಾಗಿರ್ಬೇಕು. ಆ ವಾಕ್ಯ ಈಗ ಮತ್ತೊಂದ್ಸಲ ಯೆಶಾಯ ಬನ್ನಿ. ಇವಾಗ ಯೆಶಾಯ 55.
ಯೆಹೋವನು ಸಿಕ್ಕುವ ಕಾಲದಲ್ಲಿ
ಆ ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿಕೊಳ್ಳ.
ಆತನನ್ನು ಆಶ್ರಯಿಸಿಕೊಳ್ಳಿರಿ, ಆಶ್ರಯಿಸಿಕೊಳ್ಳಿರಿ.
ಎಷ್ಟು ಜನ ಆಶ್ರಯಿಸಿಕೊಂಡಿದ್ದೀರಾ?
Amen.
ಎಷ್ಟು ಜನ ಆಶ್ರಯಿಸಿಕೊಂಡಿದ್ದೀರಾ? ಅಲ್ಲೆಲಿಯಾ.
Hallelujah.
ಆವಾಗಲೇ ಬ್ರದರ್ ಹೇಳಿದ್ರು, ಕೋಟಿ ಕೋಟಿ ಚಿನ್ನ, ಕಾರು, ಶೂ ಎಲ್ಲ ತಗೊಂಡ್ರು ನಾವು ಹೋಗೋ ಟೈಮಲ್ಲಿ ಅದೆಲ್ಲ ಬರುತ್ತಾ? ಅಲ್ಲೆಲಿಯಾ. ನಮಗೆ ದೇವರ ಆಶ್ರಯವಾಗಿರುವಾಗ, ಅಲ್ಲೆಲಿಯಾ, ನಿನ್ನನ್ನು ಬೀಳಿಸ್ಬೇಕು ಅಂತ ಅನಾರೋಗ್ಯ ಇರ್ಬೋದು, ನಿನ್ನನ್ನು ಸಾಯಿಸ್ಬೇಕು ಅಂತ ಮಾಟ ಮಂತ್ರ ಇರ್ಬೋದು, ಯಾವ ಹೋರಾಟ ನಿನ್ನ ಮುಟ್ಟೋದಿಲ್ಲ.
Amen.
ನನ್ನ ನಿನ್ನ ಆಶ್ರಯ ಯಾರಾಗಿದ್ದಾನೆ?
Hallelujah.
ಆತ ನನ್ನ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ಯೇಸು ಕ್ರಿಸ್ತನ ಆಶ್ರಯ ನಮಗಿರುವಾಗ ನಮಗೆ ಚಿಂತೆ ಇಲ್ಲ.
ಯೇಸುವೇ ಸ್ತೋತ್ರ ಸ್ತೋತ್ರ ಸ್ತೋತ್ರ.
ಅಲ್ಲೆಲಿಯಾ. ಎಷ್ಟೋ ಸಮಯದಲ್ಲಿ ಭಯ ಭಯ ಭಯ. ಯಾಕಾಗಿ ಭಯ? ಎಲ್ಲೋ ಒಂದು ಆಶ್ರಯ ನಾವು ಮರ್ತೋಗ್ತಾ ಇದ್ದೇವೆ. ಅಲ್ಲೆಲಿಯಾ. ಇದನ್ನ ದೇವರು ನಮ್ಗೆ ಆಶ್ರಯವಾಗಿರುವಾಗ ನಮ್ಗೆ ಚಿಂತೆ ಬರೋದು ಬೇಕಿಲ್ಲ. ಇದನ್ನ ನಿಮ್ಗೆ ಏನೋ ಆದ್ರೂ ಬೇಡವಾದ ಚಿಂತೆ, ಯಾರಿಗಾದ್ರೂ ಬೇಡವಾದ ಚಿಂತೆ, ಬೇಡವಾದ ಆಲೋಚನೆ ಇರುವುದಾದ್ರೆ ಇದನ್ನ ಅದು ತೆಗೆದಾಕ್ಬೇಕು.
Yes.
ದೇವರು ನಮ್ಗೆ ಆಶ್ರಯವಾಗಿದ್ದಾನೆ. ಆ ಒಂದು ತಿಳುವಳಿಕೆ ನಮ್ಗಿರ್ಬೇಕು. ದೇವರು ಆಶ್ರಯವಾಗಿರುವಾಗ ಅನಾರೋಗ್ಯಗಳಿಗೆ, ಬಲಹೀನತೆಗಳಿಗೆ, ಹೋರಾಟಗಳಿಗೆ ಇದು ನಾವೆಲ್ಲ ಗೇಟ್ ಪಾಸ್. ಅಲ್ಲೆಲಿಯಾ. ಎಷ್ಟು ಜನ ನಂಬ್ತೀರಾ?
Amen.
ದೇವರು ನಮ್ಗೆ ಆಶ್ರಯವಾಗಿದ್ದಾನೆ.
ಸ್ತೋತ್ರ. Yes.
ದೇವರು ಆಶ್ರಯವಾಗಿದ್ದಾನೆ.
Hallelujah. Hallelujah.
ಇದರ ನಂಬುವರ ಜೀವಿತ ದೇವ್ರ ಕಾರ್ಯ ಮಾಡ್ತಾರೆ. ಅಲ್ಲೆಲಿಯಾ, ಅಲ್ಲೆಲಿಯಾ. ಒಂದು ಮತ್ತಾಯನ ಸುವಾರ್ತೆ, ಇವಾಗ ಇದ್ರ ಅರ್ಥ ನಾನು ಬರ್ತೀನಿ, ಅವಾಗಲೇ ಅದು ಹೇಳ್ಬೇಕು ಅಂತ ಹೇಳಿದ್ ನಾನು.
Amen. ಸ್ತೋತ್ರ ಸ್ತೋತ್ರ ಸ್ತೋತ್ರ.
ಮತ್ತಾಯನ ಸುವಾರ್ತೆ 25ನೇ ಅಧ್ಯಾಯ 1ರಿಂದ 13 ಗಂಟೆ ನಿಧಾನಕ್ಕೆ ಓದಿಲ್ಲ, ಯಾರಾದ್ರೂ ಓದ್ಬಿಡ್ರಿ.
Hallelujah. Hallelujah.
ಆಗ ಪರಲೋಕ ರಾಜ್ಯವು ಆರತಿಗಳನ್ನು ತೆಗೆದುಕೊಂಡು ಮದಲಿಂಗನನ್ನು ಎದುರುಗೊಳ್ಳುವುದಕ್ಕೆ
ಓಕೆ, ಎಲ್ಲರೂ ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಆಗ ಪರಲೋಕ ರಾಜ್ಯವು ಆರತಿಗಳನ್ನು ತೆಗೆದುಕೊಂಡು,
ರಾಜ್ಯವು ಆರತಿಗಳನ್ನು ತೆಗೆದುಕೊಂಡು ಮದಲಿಂಗನನ್ನು ಎದುರುಗೊಳ್ಳುವುದಕ್ಕೆ ಹೊರಟಂತ 10 ಮಂದಿ ಕನ್ಯೆಯರಿಗೆ ಹೋಲಿಕೆಯಾಗಿರುವುದು.
ಓಕೆ, ಓಕೆ,
ಅವರಲ್ಲಿ 5 ಮಂದಿ ಬುದ್ಧಿ ಇಲ್ಲದವರು,
ಅವರಲ್ಲಿ ಯಾರು? 5 ಮಂದಿ ಬುದ್ಧಿ ಇಲ್ಲದವರು, ಐದು ಮಂದಿ ಬುದ್ಧಿವಂತೆಯರು,
5 ಮಂದಿ ಬುದ್ಧಿ ಇಲ್ಲದವರು ತಮ್ಮ ಆರತಿಗಳನ್ನು ತಕೊಂಡರು, ಆದರೆ ಎಣ್ಣೆ ತಕ್ಕೊಳ್ಳಲಿಲ್ಲ.
ಓಕೆ, ಅದು ಓಕೆ,
ಬುದ್ಧಿವಂತೆಯರು ತಮ್ಮ ಆರತಿಗಳ ಕೂಡ ಪಾತ್ರೆಗಳಲ್ಲಿ ಎಣ್ಣೆ ತಕ್ಕೊಂಡರು.
ಇಲ್ಲಿ ಅಬ್ಸರ್ವ್ ಮಾಡ್ಬೇಕು ಅಂತ ಐದು ಐದು ಜನ, ಕೆಲವರು 5 ಜನ ಏನ್ ಮಾಡ್ರು, ಆರತಿಲಿ ಎಣ್ಣೆ ತಗೊಂಡ್ರು, ಇನ್ನು 5 ಜನ ಎಣ್ಣೆ ತಗೊಂಡಿಲ್ಲ. ಹಲ್ಲೆಲೂಯಾ.
Hallelujah.
ಮುಂದೆ ಓದೋಣ.
ಮದಲಿಂಗನು ಬರುವುದಕ್ಕೆ ತಡ ಮಾಡಲು ಅವರೆಲ್ಲರೂ ತೂಕಡಿಸಿ ಮಲಗಿದರು.
ಓಕೆ, ಮದಲಿಂಗನ ಬರುವುದಕ್ಕೆ ತಡ ಮಾಡಿದ್ರು, ಆದ್ರೆ ಅಲ್ಲಿ ಬಂದಿರುವಂತೆ 5 ಜನ 5 ಜನ ಏನ್ ಮಾಡ್ರು, ತೂಕುಡ್ಸಿ 80 ನಿದ್ದೆ ಹೋಯ್ತಾ ಇದ್ದಾರೆ. ಹಲ್ಲೆಲೂಯಾ.
ಆಮೇನ್.
ನೋಡೋಣ, ಮುಂದೆ ಹೋದೋಣ.
ಸ್ತೋತ್ರಂ ಸ್ತೋತ್ರಂ ಸ್ತೋತ್ರಂ.
ಆದರೆ ಅರ್ಧರಾತ್ರಿಯಲ್ಲಿ ಇಗೋ ಮದಲಿಂಗನು, ಅವನನ್ನು ಎದುರುಗೊಳ್ಳುವುದಕ್ಕೆ ಹೊರಡಿರಿ ಎಂಬ ಕೂಗಾಯಿತು.
ಓಕೆ, ಹ್ಮ್ ಹ್ಮ್ ಕೂಗಾಯ್ತು.
ಆಗ ಆ ಕನ್ಯೆಯರೆಲ್ಲರೂ ಎಚ್ಚೆತ್ತು ತಮ್ಮ ಆರತಿಗಳನ್ನು ನೆಟ್ಟಗೆ ಮಾಡಿದರು.
ಓಕೆ ಓಕೆ,
ಆಕೆ ಬುದ್ಧಿ ಇಲ್ಲದವರು ಬುದ್ಧಿವಂತೆಯರಿಗೆ, ನಿಮ್ಮ ಎಣ್ಣೆಯಲ್ಲಿ ನಮಗೆ ಸ್ವಲ್ಪ ಕೊಡಿರಿ,
ಹಾಗೆ ಬುದ್ಧಿ ಒಂದು. ಓಕೆ, ಅಲ್ಲಿ ನೋಡಿ, ಅವಾಗ ಯಾವಾಗ ಆ ಸ್ವರ ಬಂತು, ಎಲ್ಲ ಎದ್ದಿ 5 ಜನ ಅಲರ್ಟ್ ಆಗ್ಬಿಟ್ಟು ಆ ಎಣ್ಣೆ ಹಾಕಿ ದೀಪ ಹಾಕಿ ಸಿದ್ಧವಾಗ್ತಿದ್ದಾರೆ.
ಆಮೇನ್ ಆಮೇನ್.
ಅಲ್ಲಲ್ಲಿ ಇನ್ನು 5 ಜನ ಎಣ್ಣೆ ಇಲ್ದರು ನಂಗೆ ಸ್ವಲ್ಪ ಕೊಡ್ರಿ, ನಂಗೆ ಸ್ವಲ್ಪ ಕೊಡ್ರಿ. ಅವಾಗ ಹೇಳ್ತಾರೆ, ನಿನಗೆ ಕೊಟ್ರೆ ನಿನಗೂ ಇಲ್ಲ ನನಗೂ ಇಲ್ಲ, ನಂಗೆ ಹೋಗಿ ಪರ್ಚೇಸ್ ಮಾಡೋ ಅಂತ ಗದರಿಸ್ ಕಳಿಸ್ಬಿಡ್ತಾರೆ. ಅಲ್ಲಲ್ಲಿಯ ಮುಂದೆ ಓದಿ
Hallelujah.
ನಮ್ಮ ಆರತಿಗಳು ಆರಿ ಹೋಗುತ್ತವೆ ಎಂದು ಹೇಳಿದರು.
ಇದನ್ನ ನಾವು. ಓಕೆ
ಅದಕ್ಕೆ ಆ ಬುದ್ಧಿವಂತೆಯರು,
ಓಕೆ,
ಆಮೇನ್.
ನಿಮಗೆ ಕೊಟ್ಟರೆ ನಮಗೂ ನಿಮಗೂ ಕೂಡ ಸಾಲದೆ ಹೋದೀತು,
ಸ್ತೋತ್ರಂ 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 ಸ್ತೋತ್ರಂ.
ನಮಗೂ ನಿಮಗೂ ಸಾಲದೆ ಓದಿತ್ತು,
ನೀವು ಮಾರುವವರ ಬಳಿಗೆ ಹೋಗಿ ಕೊಂಡುಕೊಂಡರೆ ಒಳ್ಳೆಯದು ಅಂದರು.
ನೀವು ಮಾರುವವರ ಬಳಿಗೆ ಹೋಗಿ ಕೊಂಡುಕೊಂಡರೆ ಒಳ್ಳೇದು ಅಂದರು.
ಒಳ್ಳೆಯದು ಅಂದರು. ಅವರು ಕೊಂಡುಕೊಳ್ಳಲಿಕ್ಕೆ ಹೋದಾಗ ಮದಲಿಂಗನು ಬಂದನು.
ಹೋದಾಗ ಅವ್ರು ಹೋದಾಗ ಮೊದಲಿಂದನೂ ಬಂದರು. ಇದ್ದಿದ್ದು ಯಾರು? 5 ಜನ ಮಾತ್ರ ಇದ್ದಾರೆ, ಇನ್ನು 5 ಜನ ಪರ್ಚೇಸಿಂಗ್ ಹೋಗಿದ್ದಾರೆ. ಅಲ್ಲೆಲ್ಲಿಯ ಎಣ್ಣೆನ ಪರ್ಚೇಸ್ ಮಾಡಕ್ ಹೋಗಿದ್ದಾರೆ. ಅಲ್ಲಿ ಅಷ್ಟ್ರಿಗೆ ಯೇಸು ಸ್ವಾಮಿ ಬಂದೇ ಬಿಟ್ರು.
ಎಸ್.
ಮುಂದೆ ಓದಿ ಬೇಗ.
ಆಮೇನ್
ಸಿದ್ಧವಾಗಿದ್ದವರು ಅವನ ಸಂಗಡ ಮದುವೆಯ ಮನೆಯೊಳಕ್ಕೆ ಹೋದರು.
ಸಿದ್ಧವಾಗಿರುವವ್ರು ಏನ್ ಮಾಡ್ರು?
ಅವನ ಸಂಗಡ
ಅವನ ಸಂಗಡ ಮದುವೆ ಮನೆಗೆ ಹೋದ್ರು.
ಬಾಗಿಲು ಮುಚ್ಚಲಾಯಿತು.
ಬಾಗಿಲು ಮುಚ್ಕೊಂತು.
ತರುವಾಯ ಉಳಿದ ಕನ್ಯೆಯರು ಸಹ ಬಂದು,
ಆಮೇನ್.
ಓಕೆ,
ಸ್ತೋತ್ರ.
ಸ್ವಾಮಿ ಸ್ವಾಮಿ, ನಮಗೆ ತೆರೆಯಿರಿ ಅಂದರು.
ಸ್ವಾಮಿ ಸ್ವಾಮಿ, ಸ್ವಾಮಿ ಸ್ವಾಮಿ ನನಗೆ ತೆರೀರಿ ಅಂತ ಬಡ್ಕೊಂಡ್ರು. ಅಲೆಲಿಯಾ ಅಲೆಲಿಯಾ.
Hallelujah.
ಇವಾಗ ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನ ನಾವು ಆಶ್ರಯಿಸಿಕೊಳ್ಬೇಕು. ಅಲೆಲಿಯಾ. ಇಲ್ಲ ಅಂದ್ರೆ ಬಾಗ್ಲು ಹಾಕೊಂಡು, ಯೇಸು ಸ್ವಾಮಿ ಬಾಗ್ಲು ಹಾಕೊಂಡ್ಮೇಲೆ ಸ್ವಾಮಿ ಸ್ವಾಮಿ ಅಂದ್ರು, ನೋ, ನೀನ್ ಯಾರೋ ನಾನ್ ಅರಿಯೆ.
Hallelujah. ನಾನರಿಯೆ.
ಅಲೆಲಿಯಾ ಅಲೆಲಿಯಾ.
Hallelujah. Hallelujah.
ಸ್ವಾಮಿ ಸ್ವಾಮಿ ಅನ್ನೋರು ಯಾರು?
ಪರಲೋಕ ರಾಜ್ಯ ಸೇರೋದಿಲ್ಲ.
ಆಮೇನ್. ಅಲೆಲಿಯಾ. ಮುಂದೆ ಓದ್ಬಿಡ್ರಿ ಅದನ್ನ ವಿವರಿಸೋಣ.
ಆತನು ನಿಮ್ಮನ್ನು ನಾನು ಅರಿಯೆನೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು.
ಆತನು ನಿಮ್ಮನ್ನು ನೋಡಿದ್ರ ನಾನು ಅರಿಯನೆಂದು ಸತ್ಯವಾಗಿ ಹೇಳುತ್ತೇನೆ ಅಂದನು.
ಆಮೇನ್. ಸ್ತೋತ್ರ ಸ್ತೋತ್ರ.
ಆದ ಕಾರಣ ಈ ದಿನವಾದರೂ ಗಳಿಗೆಯಾದರೂ ನಿಮಗೆ ಗೊತ್ತಿಲ್ಲವಾದ್ದರಿಂದ ಎಚ್ಚರವಾಗಿರಿ.
ಆದ ಕಾರಣ ಓಕೆ, ಗಳಿಗೆ ಆದರೂ ಆ ಪಾಯಿಂಟ್, ಆದ ಕಾರಣ ಈ ದಿನವಾದರೂ ಗಳಿಗೆ
ಆಮೇನ್
ಗಳಿಗೆಯಾದರೂ ನಿಮಗೆ ಗೊತ್ತಿಲ್ಲವಾದ್ದರಿಂದ
ಆದರೂ ನಿಮಗೆ ಏನಾಗಿರ್ಬೇಕು? ಎಚ್ಚರವಾಗಿರಿ.
ಆಮೇನ್.
ಅಲ್ಲೆಲೂಯಾ.
ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿಕೊಳ್ಳಿರಿ.
Hallelujah, hallelujah.
ಆ ಗಳಿಗೆ, ಆ ದಿವಸ ಯಾರಿಗೂ ಗೊತ್ತಿಲ್ಲ. ಅಲ್ಲೆಲೂಯಾ.
യേശുവിന്റെ നാമത്തിൽ.
ಆದ ಕಾರಣ ಪ್ರಿಯ ದೇವರ ಮಗುವೆ, ಆ ದಿನವಾದ್ರೂ ಆ ಗಳಿಗೆ ಆದ್ರೂ ಒಬ್ರಿಗೂ ಗೊತ್ತಿಲ್ಲ. ಅಲ್ಲಿ ಎಷ್ಟು ಜನ ಗೊತ್ತು? ಯಾರಾದ್ರೂ ಗೊತ್ತಿದ್ರೆ ಏನ್ ಮಾಡ್ತಾರೆ? ಎಲ್ಲ ಫುಲ್ ಟಿಪ್ ಟಾಪ್ ಆಗಿ ಎಲ್ಲ ಪ್ಯಾಕ್ ಮಾಡಿ ರೆಡಿ ಆಗ್ಬಿಟ್ಟು ಊರ್ಗೋಬೇಕು ಅಂತ ದಿನ ಅಂದ್ರೆ ಏನ್ ಮಾಡ್ತಾರೆ? ಎಲ್ಲ ಟಿಪ್ ಟಾಪ್ ಪ್ಯಾಕ್ ಮಾಡಿ ರೆಡಿ ಆಗ್ತಾರೆ. ಆದರೆ ಯೇಸು ಸ್ವಾಮಿ ನಾನು ಇಂಥ ಸಮಯ ಬರ್ತೀನಿ ಏನೇನು ಗೊತ್ತಾ? ಆದ್ರಿಂದ ಇದನ್ನ ನಾವು ಎಚ್ಚರವಾಗಿರೋಣ. ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನ ನಾವು ಆಶ್ರಯಿಸಿಕೊಳ್ಳೋಣ. ಹಲ್ಲೆಲೂಯಾ, ಹಲ್ಲೆಲೂಯಾ. ಇವಾಗ ಬರೋಣ. ಅಲ್ಲಿ ಬರುವಾಗ ಮದುವೆ ಕುಮಾರನಂದ್ರೆ ಯಾರು ಸೂಚಿಸ್ತದೆ? ಯೇಸು ಕ್ರಿಸ್ತನ ಸೂಚಿಸ್ತದೆ, ಹೌದಲ್ವಾ? ಯೇಸು ಕ್ರಿಸ್ತ ಸೂಚಿಸುವಾಗ ಅಲ್ಲಿ ಒಂದು ಸ್ಟಾರ್ಟಿಂಗ್ ಮಾಡುವಾಗ ಅವರ ಕೈಯಲ್ಲಿ ಏನಿದೆ? ಆರತಿಗಳಿದೆ. ಆರತಿ ಏನು ಸೂಚಿಸ್ತದೆ? ರಕ್ಷಣೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಆ ಒಂದು ಅಷ್ಟು ಜನ ಸಹ ಎಲ್ಲರೂ ರಕ್ಷಣೆ ಹೊಂದಿದ್ದಾರೆ. ಆ ದೀಪ ಹಿಡ್ಕೊಂಡಿರುವಾಗ ಆ ಬೆಳಕಲ್ಲಿದ್ದಾರೆ, ಹೌದಲ್ವಾ? ಎಲ್ಲರೂ ಬೆಳಕಲ್ಲಿದ್ದಾರೆ, ಎಲ್ಲರೂ ರಕ್ಷಣೆ ಇದ್ದಾರೆ. ಹಲ್ಲೆಲೂಯಾ. ಆದ್ರೆ 5 ಜನ ಹತ್ರ ಏನಿದೆ? ಎಣ್ಣೆ ಇದೆ.
Yes.
ಎಣ್ಣೆ ಸೂಚಿಸ್ತದೆ?
Amen.
ಪವಿತ್ರ ಆತ್ಮನ ಸೂಚಿಸ್ತದೆ. ಹಲ್ಲೆಲೂಯಾ. ಯಾರಲ್ಲಿ ಪವಿತ್ರ ಆತ್ಮನ ಇರ್ತೋ ದೇವರ ಉದ್ದೇಶ ಪ್ರಕಾರ ಜೀವಿಸ್ತಾರೆ, ದೇವರ ಯೋಜನೆ ಪ್ರಕಾರ ಜೀವಿಸ್ತಾರೆ.
Amen, amen, amen. Hallelujah.
ಆದ್ರೆ ಎಣ್ಣೆ ಇಲ್ಲ ಅಂದ್ರೆ ಲೋಕದ ಆತ್ಮ ಆಳ್ವಿಕೆ ಮಾಡ್ತದೆ. ಹಲ್ಲೆಲೂಯಾ. ಯಾರಲ್ಲಿ ದೇವರ ಆತ್ಮನ ಇರ್ತಾನೋ ದೇವರ ಇಷ್ಟ ಪ್ರಕಾರ, ದೇವರ ಉದ್ದೇಶ ಪ್ರಕಾರ ಜೀವಿಸ್ತಾನೆ.
Amen, amen, amen.
ಆದ್ರೆ ಇನ್ನು 5 ಜನರು ಏನ್ ಮಾಡ್ತಾರೆ? ನಾನು ಕಾರ್ ತಗೊಬೇಕು, ಮನೆ ತಗೊಬೇಕು, ಆ ಸೈಟ್ ತಗೊಬೇಕು, ಇದೇ ಆಗಿದೆ ಲೋಕದ ಆಸೆ ಪಾಸೆಗಳು.
Hallelujah, hallelujah. യേശുവിന്റെ നാമത്തിൽ, യേശുവിന്റെ നാമത്തിൽ.
ಹಲ್ಲೆಲೂಯಾ. ಇವತ್ತು ದೇವರ ಆತ್ಮ ನಮ್ಮಲ್ಲಿರುವಾಗ ದೇವರ ಆತ್ಮನ ಆಳ್ವಿಕೆ ನಮ್ಮಲ್ಲಿ ನಡೆಯುತ್ತೆ. ದೇವರ ಆತ್ಮ ನಮ್ಮಲ್ಲಿರುವಾಗ ದೇವರ ಉದ್ದೇಶಗಳು ಏಳಿಗೆ ಆಗ್ತಾ ಇರುತ್ತೆ. ದೇವರ ಆತ್ಮ ನಮ್ಮಲ್ಲಿರುವಾಗ ದೇವರ ಆ ಚಿತ್ತದ ಹತ್ರ ಹತ್ರ ನಾವು ಹೋಗ್ತಾ ಇರ್ತೇವೆ.
ഹല്ലേലൂയ.
ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕಾಗಿ ಯೆಹೋವನು ಸಿಕ್ಕುವ ಕಾಲದಲ್ಲಿ, ಇದನ್ನ ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿಕೊಳ್ಳಿರಿ.
ആമേൻ. സ്തോത്ര, സ്തೋത്ര, സ്തോത്രം.
ದೇವರ ಆತ್ಮನಿರುವಾಗ ದೇವರ ಪ್ರತ್ಯಕ್ಷ ಆಗುವ ಸಮಯ ನಮಗೆ ಗೊತ್ತಾಗುತ್ತೆ. ಎಷ್ಟು ಜನ ನಂಬ್ತೀರಾ?
ആമേൻ.
ದೇವರ ಆತ್ಮ ನಮ್ಮಲ್ಲಿದೆ, ದೇವರಾತ್ಮ ನನ್ನ ಸಂಗಡ ಇದೆ, ದೇವರಾತ್ಮ ನನ್ನ ಸಂಗಡ ಇದೆ.
ഹല്ലേലൂയ. ആമേൻ.
ಹಲ್ಲೆಲೂಯಾ. ದೇವರ ಆತ್ಮನಿರುವಾಗ ಶತ್ರು ಏನೇ ಕುತಂತ್ರ ಮಾಡ್ಬೋದು, ಏನೇ ಹೋರಾಟಗಳು ಬರ್ಬೋದು, ಏನೇ ಬಲಹೀನತೆ ಬರ್ಬೋದು, ದೇವರಾತ್ಮ ನಮ್ಮನ್ನು ಬಲಪಡಿಸುವಂತನಾಗಿದ್ದಾನೆ.
ഹല്ലേലൂയ. ഹല്ലേലൂയ. സ്തോത്രം, സ്തോത്രം, സ്തോത്രം. ആമേൻ, ആമേൻ, ആമേൻ.
ಹಲ್ಲೆಲೂಯಾ. ಎಣ್ಣೆ ಅಂತ ಬರುವಾಗ ಒಂದು ಅಭಿಷೇಕನ ಸೂಚಿಸ್ತದೆ.
ജീസസ്.
ಹಲ್ಲೆಲೂಯಾ. ಅದರಿಂದ ಒಂದು ಸಮುವೇಲ ತೆಗೆದಿರೋ ಬೇಗ ಓದಿ. 1 ಸಮುವೇಲ 16ನೇ ಅಧ್ಯಾಯ 13, 14 ನಿಮ್ಗೆಲ್ಲ ಸಹಜವಾಗಿ ಗೊತ್ತಿರುವಂತ ಸಂದರ್ಭ.
ആമേൻ. ദൈവമേ സ്തോത്രം.
13:14.
ಈಗಲಾದರೂ ನಿನ್ನ ಅರಸುತನವು ನಿಲ್ಲುವುದಿಲ್ಲ.
ಈಗಲಾದರೂ ಓಕೆ,
ನೀನು ಯೆಹೋವನ ಆಜ್ಞೆಯನ್ನು.
16ನೇ ಅಧ್ಯಾಯ 13ನೇ ವಾಕ್ಯ.
ಯೆಹೋವನು ಸಮುವೇಲನಿಗೆ, ಎದ್ದು ಇವನನ್ನು ಅಭಿಷೇಕಿಸು,
ಯೆಹೋವನು ಸಮುವೇಲನಿಗೆ, ಎದ್ದು ಇವನನ್ನು ಅಭಿಷೇಕಿಸು,
ನಾನು ಆರಿಸಿಕೊಂಡವನು
ಆಮೇನ್.
ನಾನು ಆರಿಸಿಕೊಂಡವನು
ಇವನೇ ಎಂದು ಆಜ್ಞಾಪಿಸಲು
ನೀನೇ ಎಂದು ಆಜ್ಞಾಪಿಸಲು
ಸಮುವೇಲನು ಎಣ್ಣೆಯ ಕೊಂಬನ್ನು ತೆಗೆದುಕೊಂಡು
ಏನ್ ತಗೊಂಡ? ಸಮುವೇಲನು ಎಣ್ಣೆಯ ಕೊಂಬನ್ನು ತೆಗೆದುಕೊಂಡು ಅವನನ್ನು
ಅವನನ್ನು ಅವನ ಸಹೋದರರ ಮಧ್ಯದಲ್ಲಿ
ಸಹೋದರರ ಮಧ್ಯದಲ್ಲಿ ಅಭಿಷೇಕಿಸಿದನು.
ಅಭಿಷೇಕಿಸಿದನು.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಎಣ್ಣೆ ಬಂದು ಅಭಿಷೇಕ ದೇವರ ಆತ್ಮನ ಸೂಚಿಸ್ತದೆ. ಹಲ್ಲೆಲೂಯಾ. ದೇವರ ಆತ್ಮನಿರುವಾಗ ಯಾವುದು ಸತ್ಯ ಏನು ಅಂತ ಗೊತ್ತಾಗುತ್ತದೆ.
ಆಮೇನ್.
ಹಲ್ಲೆಲೂಯಾ. ಯೇಸು ಸ್ವಾಮಿ ಬಂದು ಶಿಷ್ಯರ ಹತ್ರ ಕೇಳರು.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಹಲ್ಲೆಲೂಯಾ. ಇಲ್ಲ ಇದ್ರ ಎಲ್ಲ ಇಲ್ಲ ಇದ್ರ?
Yes.
ಯೇಸು ಸ್ವಾಮಿ ಬಂದು ಶಿಷ್ಯರ ಹತ್ರ ಕೇಳ, ನಾನು ಯಾರು, ನಾನು
ಹೌದು.
Hallelujah, hallelujah, hallelujah.
ಯಾರು? ಯೇಸು ಕೆಲವರು ಇಲ್ಲಿ ಯಾರಂತಾರೆ? ಏಲಿಯನು ಎದ್ದು ಬಂದ್ರು ಏಲಿಯನು ಅಂತಾರೆ, ಎರೆಯ ಪ್ರವಾದಿಯಾದ ಯೆರೆಮೀಯನು ಅಂತಾರೆ, ಇನ್ನೊಬ್ರೊಬ್ರು ವಿಧ ವಿಧವಾಗಿ ಹೇಳ್ಕೊಂಬರ್ತಾರೆ. ಹಲ್ಲೆಲೂಯಾ. ಆದ್ರೆ ನೀನು ಯಾರಂತೀಯ? ಇವತ್ತು ದೇವ್ರು ನಮ್ಮನ್ನ ಕೇಳ್ತಿರೋದು ಮಾತು, ನೀನು ಕ್ರಿಸ್ತನನ್ನು ಯಾರು ಅಂತೀಯ?
ಆಮೇನ್. ಯೇಸುವಿನ ನಾಮത്തിൽ, യേശുവിന്റെ നാമത്തിൽ.
ಕ್ವಶನ್ ಮಾರ್ಕ್ ಇಲ್ಲೇ ಇದ್ರ? ನಾವು ಇದನ್ನ ಕ್ರಿಸ್ತನನ್ನು ಯಾರು ಹೇಳ್ತೀವಿ?
ആമേൻ. ഹല്ലേലൂയ.
ಹಲ್ಲೆಲೂಯಾ. ಅಲ್ಲಿ ಪೇತ್ರ ಒಂದು ಮಾತು ಹೇಳ್ತಾನೆ. ಹಲ್ಲೆಲೂಯಾ. ನೀನು ಕ್ರಿಸ್ತನು, ಯೇಸು ಕ್ರಿಸ್ತನು ಬರಬೇಕಾದ ಜೀವ ಸ್ವರೂಪನ ದೇವರ ಮಗನು.
ಜೀವ ಸ್ವರೂಪನಾದ.
ആമേൻ,
ಪೇತ್ರನ್ ಹೇಳ್ತಾ ಇರೋದು. ಹಲ್ಲೆಲೂಯಾ. ಇವತ್ತು ನಮಗ ಕ್ವಶನ್ ಮಾರ್ಕು, ನೀನು ಕ್ರಿಸ್ತನನ್ನು ಯಾರೆಂದಂತೀಯ?
ആമേൻ, ആമേൻ.
ಎಷ್ಟು ಜನ ನಂಬ್ತೀರಾ?
ഹല്ലേലൂയ. സ്തോത്രം.
ಇವತ್ತು ದೇವರ ಸಾನ್ನಿಧ್ಯ ನಮ್ಮ ಮಧ್ಯೆ ಇಳ್ತಾ ಇದೆ, ದೇವರ ಪ್ರಸ್ತುತ ನಮ್ಮ ಮಧ್ಯೆ ಚಲಿಸ್ತಾ ಇದೆ.
യേശുവിന്റെ നാമത്തിൽ, യേശുവിന്റെ നാമത്തിൽ, യേശുവിന്റെ നാമത്തിൽ.
ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರು ಕೆಲವೊಟ್ಟಿಗೆ ಮಾತಾಡಲು ದೇವರು ಇಷ್ಟಪಡ್ತಾ ಇದ್ದಾರೆ.
ആമേൻ, ആമേൻ, ആമേൻ,
ಆದ್ರೆ ದೇವರೊಟ್ಟಿಗೆ ದೇವರಿಗೆ ಬಿಟ್ಟುಕೊಡುವುದೇ ಆದ್ರೆ ದೇವರ ಆಳ್ವಿಕೆ ನಿನ್ನ ಕುಟುಂಬದಲ್ಲಿ, ದೇವರ ಆಳ್ವಿಕೆ ನಿನ್ನ ಕೆಲಸ ಕಾರ್ಯಗಳಲ್ಲಿ, ದೇವರ ಆಳ್ವಿಕೆ ನಿನ್ನ ಜೀವಿತದಲ್ಲಿ ಚಲಿಸುವಂತದಾಗಿದೆ. ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿರಿ.
ആമേൻ,
ಹಲ್ಲೆಲೂಯಾ, ಹಲ್ಲೆಲೂಯಾ. ಆವಾಗ ಯೇಸು ಸ್ವಾಮಿ ಒಂದೇ ಒಂದು ಎಲ್ರು ಹಲ್ಲೆಲೂಯಾ, ನೀನು ಫಸ್ಟ್ ಹೇಳ್ತಿರೋದ ಮಾತು, ನೀನು ಧನ್ಯನು.
ആമേൻ. സ്തോത്രം.
ಇವತ್ತು ನಾವು ಯಾರಾಗಿದ್ದೇವೆ? ಧನ್ಯರಾಗಿದ್ದೇವೆ.
ആമേൻ.
ಹಲ್ಲೆಲೂಯಾ.
സ്തോത്രം.
ಈ ಗುಟ್ಟು ತಿಳಿಸಿದ್ದು ನರ ಮನುಷ್ಯನಲ್ಲ, ಮನುಷ್ಯದಿಂದ ಬಂದಿದ್ದಲ್ಲ, ನನ್ನ ತಂದೆಯಿಂದ ನಿನಗೆ ತಿಳಿಸಿದ್ದು.
ആമേൻ.
ಈ ದಿನ ನಾನು ನೀನು ರಕ್ಷಣೆ ಹೊಂದಿರೋದು, ನನ್ನ ಮೇಲೆ ನಿನ್ನ ಮೇಲೆ ಆತ್ಮನ ದೇವರು ಕಳಿಸಿಕೊಟ್ಟಿರೋದು ಮನುಷ್ಯರು ನೋಡೋ ಪ್ರಕಾರವಲ್ಲ, ನನ್ನ ತಂದೆಯ ಪರಲೋಕದಿಂದ ಒಂದು ಆತ್ಮನ ಅಭಿಷೇಕ ನಿನಗೆ ಕಳಿಸಿಕೊಡುವಂತದ್ದಾಗಿದೆ.
Hallelujah, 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 hallelujah.
ಎಷ್ಟು ಜನ ನಂಬ್ತೀರಾ? ದೇವರ ಆತ್ಮ ನನ್ನ ಸಂಗಡ ಇದ್ದಾರೆ, ದೇವರಾತ್ಮ ನನ್ನ ನಡೆಸುವಂತಾಗಿದೆ, ದೇವರಾತ್ಮ ಬಲಪಡಿಸುತ್ತಾ ಇದ್ದಾನೆ. ಈ ವೇಳೆಯಲ್ಲಿ ಏನೇ ಸೋಲುಗಳು ಬರ್ಬೋದು, ಏನೇ ಬಲಹೀನತೆಗಳು ಬರ್ಬೋದು, ಎಷ್ಟ ಕಣ್ಣೀರು ಇರ್ಬೋದು, ಎಂತ ಸೋತುವಂತ ಪರಿಸ್ಥಿತಿ ಇರ್ಬೋದು, ದೇವರ ಆತ್ಮ ನನ್ನ ಸಂಗಡ ಇದ್ದಾರೆ.
Amen, amen, amen. Amen.
ದೇವರ ಆತ್ಮ ನನ್ನ ನಡೆಸುವುದಾಗಿದ್ದಾನೆ. ಹಲ್ಲೆಲೂಯಾ. ಇವತ್ತು ಏನೇ ಸೋಲುಗಳ ಪರಿಸ್ಥಿತಿ ಇರ್ಬೋದು, ಆ ಸೋಲುಗಳ ಪರಿಸ್ಥಿತಿನ ನನ್ನ ದೇವರು ವಿಭಾಗ ಮಾಡುವಂತನಾಗಿದ್ದಾನೆ.
Amen.
ಎಷ್ಟು ಜನ ನಂಬ್ತೀರಾ?
Hallelujah.
Hallelujah. ಇವತ್ತು ಕೆಲವರಿಗೆ ದೇವರು ಆತ್ಮನ ಅಭಿಷೇಕ ಕೊಟ್ಟಿದ್ದಾರೆ, ಅದನ್ನ ಪ್ರೀತಿಯಿಂದ ಕೆಲದ ಮರ್ತೋಗಿದ್ದಾರೆ.
Jesus.
Hallelujah. ನಾವು ಹೊಂದಿಕೊಳ್ಬೇಕು, ಕೊಟ್ಟಿರುವಂತ ತಲಾಂತರಗಳನ್ನು ಉಪಯೋಗಿಸ್ಬೇಕು, ಆವಾಗ ಆತನ ಕಾರ್ಯ ನೆರವೇರುತ್ತದೆ. ಹಲ್ಲೆಲೂಯಾ. 1 ಕೊರಿಂಥದವರಿಗೆ 14:1 ವಾಕ್ಯ ಓದಿ.
Amen. Hallelujah, hallelujah, hallelujah. ദൈവത്തിന് സ്തോത്രം, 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 സ്തോത്രം.
ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಿರಿ.
ನಾನು ಕಳೆದ ದಿನದಲ್ಲೆಲ್ಲ ದೇವರ ಆತ್ಮ ಸಭೆಗೆ ಪ್ರೀತಿ ಪ್ರೀತಿ ಪ್ರೀತಿ. ಹಲ್ಲೆಲೂಯಾ. ಈ ದಿನದಲ್ಲಿ ದೇವರ ಆತ್ಮ ನಮ್ಮಲ್ಲಿರುವಾಗ ಕೆಲವೊಂದು ಸ್ವಭಾವನ ಅಭ್ಯಾಸ ಮಾಡ್ಕೊಳ್ಬೇಕು.
ಆಮೇನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಿರಿ, ಆದರೂ ಆ ಪವಿತ್ರಾತ್ಮನಿಂದ ಉಂಟಾಗುವ ವರಗಳನ್ನು ಅವುಗಳೊಳಗೆ ವಿಶೇಷವಾಗಿ ಪ್ರವಾದಿಸುವ ವರವನ್ನೇ ನಾನು ಇದು ಮೇನ್ ಬಂದು ಪ್ರೀತಿಯಿಂದ ಅಭ್ಯಾಸ ಮಾಡಿಕೊಳ್ಳಿರಿ.
ಆದರೂ ಪವಿತ್ರಾತ್ಮನಿಂದುಂಟಾಗುವ ವರಗಳನ್ನು ಅವುಗಳೊಳಗೆ ವಿಶೇಷವಾಗಿ ಪ್ರವಾದಿಸುವ ವರವನ್ನೇ ಆಸಕ್ತಿಯಿಂದ ಅಪೇಕ್ಷಿಸಿರಿ.
ಆಮೇನ್.
ಈ ದಿನದಲ್ಲಿ ನಾವು ದೇವರಾತ್ಮ ನಮ್ಮಲ್ಲಿರುವಾಗ, ನಾನು ಅವಾಗ್ಲೇ ಹೇಳ್ದೆ, ಕೋಪದಿಂದ ಮತ್ತೆ ಸಮಾಧಾನ ಮಾತಾಡುವಾಗ ಎಂತ ಸಿಟ್ಟು ಸಹ ಅದು ಆರಿ ಹೋಗುತ್ತದೆ. ಹಲ್ಲೆಲೂಯಾ. ಜ್ಞಾನೋಕ್ತಿ ಅದು ಓದಿ ಅದು ವಾಕ್ಯ. ಮೃದುವಾದ ಪ್ರತ್ಯುತ್ತರ ಸಿಟ್ಟನ್ನು ಆರಿಸುವುದು.
ಸಿಟ್ಟನ್ನೇರಿಸುವುದು.
ಏನು?
ಸಿಟ್ಟನ್ನೇರಿಸುವುದು.
ಈ ದಿನ ನಾವು ಮಾತಾಡುವಂತ ಮಾತು ಪ್ರೀತಿ ನಮ್ಮಲ್ಲಿರುವಾಗ ಮೃದುವಾದ ಮಾತು ನಮ್ಮಲ್ಲಿ ಬರುತ್ತೆ. ಹಲ್ಲೆಲೂಯಾ. ಯಾರಾದ್ರೂ ಬಂದು ಏನ್ ಬ್ರದರ್ ಚೆನ್ನಾಗಿದ್ಯಾ ಬ್ರದರ್ ಅಂದ್ರೆ, ನಿನ್ಗೆ ನನ್ನ ಕಷ್ಟ ನನಗೆ ಗೊತ್ತು. ಬ್ರದರ್ ಚೆನ್ನಾಗಿದ್ಯಾ, ಮನ್ಸಲ್ಲಿ ಬೈಕು ಮಾತಾಡ್ರೆ ಅವ್ರು ಏನಂತಾರೆ, ನೆಕ್ಸ್ಟ್ ಟೈಮ್ ಮಾತಾಡ್ತಾರ, ಅವನೇ ಅಪ್ಪ ಮಕ ಮುಸುಡಿ ಹಂಗೆ ಕೋತಿ ಮುಸುಡಿ ಮಾಡ್ಕೊಂಡು ನೆಕ್ಸ್ಟ್ ಟೈಮ್ ಮಾತಾಡ್ಸೋದು ಮಾತಾಡ್ಸೋದು ಹಿಂದೆ ಮುಂದೆ ನೋಡ್ತಾರೆ.
ಆಮೇನ್.
ಹೌದಲ್ವಾ?
സ്തോത്രം.
ನಾವು ಪ್ರೀತಿಯಿಂದ ಮಾತಾಡುವಾಗ ಅವ್ರು ನಮ್ಮ ಹತ್ರ ಪ್ರೀತಿಯಿಂದ ಮಾತಾಡ್ತಾರೆ. ಹಲ್ಲೆಲೂಯಾ. ಇವತ್ತು ನಾವು ಮಾತಾಡುವಂತ ಮಾತು ಪ್ರೀತಿಯಿಂದ ಮಾತಾಡ್ಬೇಕು, ಆವಾಗ ದೇವರ ಆತ್ಮ ನಮ್ಮಲ್ಲಿರ್ತದೆ.
ಆಮೇನ್.
ಹಲ್ಲೆಲೂಯಾ. ಆ ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿಕೊಳ್ಳಿರಿ.
ಆಮೇನ್.
ಹಲ್ಲೆಲೂಯಾ.
ಸ್ತೋತ್ರ.
ಹಲ್ಲೆಲೂಯಾ. ಅಲ್ಲಿ ಒಂದು ಎಣ್ಣೆ ಅಂತ ಬರುವಾಗ ಕಾನ್ಸೆಪ್ಟ್ ಎಲ್ಲ ಹೋಗ್ತದೆ. ಎಣ್ಣೆ ಅಂತ ಬರುವಾಗ ಪವಿತ್ರ ಆತ್ಮನ ಸೂಚಿಸ್ತದೆ.
ಆಮೇನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಪವಿತ್ರ ಆತ್ಮ ನಮ್ಮಲ್ಲಿರುವಾಗ ಯಾವುದು ಶಕ್ತಿ ಯಾವುದು ಸ್ವಾಮಿ ನಾನು ಹೊರಟು ಹೋಗಿ ಸತ್ಯದ ಆತ್ಮ ನಿಮಗೆ ಕಳಿಸಿಕೊಡುತ್ತೇನೆ. ಹಲ್ಲೆಲೂಯಾ. ಪವಿತ್ರ ಆತ್ಮ ನಮ್ಮಲ್ಲಿರುವಾಗ ಒಂದು ಒಳ್ಳೆ ಕ್ರಿಸ್ತನುತ ಮನಸ್ಸು ನಮಗೆ ಬರುತ್ತೆ. ಹೌದಲ್ವಾ? ಎಷ್ಟು ಜನ ನಂಬ್ತೀರಾ?
ಆಮೇನ್. ಸ್ತೋತ್ರ.
ಹಲ್ಲೆಲೂಯಾ. ಅದೇ 1 ಕೊರಿಂಥ 2ನೇ ಅಧ್ಯಾಯದಲ್ಲಿ 14-15 ಓದಿ.
ಪ್ರಾಕೃತ ಮನುಷ್ಯನು ದೇವರಾತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ.
ಓಕೆ.
ಅವು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತವೆ.
ಓಕೆ. ಅವು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತದೆ.
ಅವು ಆತ್ಮ ವಿಚಾರದಿಂದ ತಿಳಿಯತಕ್ಕವುಗಳಾಗಿರಲಾಗಿ ಅವನು ಅವುಗಳನ್ನು ಗ್ರಹಿಸಲಾರನು.
ಓಕೆ. ಓಕೆ. ಓಕೆ.
ಇನ್ನು 16, 15 ಓದು.
ಓದ್ಬಿಡಿ ಓದಿ ಬಿಡಿ.
ದೇವರಾತ್ಮನಿಂದ ನಡೆಸಿಕೊಳ್ಳುವವನು ದೇವರಾತ್ಮನಿಂದ ನಡೆಸಿಕೊಳ್ಳುವವನು
16 ಗಂಟೆ ಓದ್ಬಿಡಿ.
Amen.
ಎಲ್ಲವನ್ನು ವಿಚಾರಿಸಿ
Hallelujah.
ಓಕೆ.
ತಿಳುಕೊಳ್ಳುತ್ತಾನೆ.
ಯಾರು ದೇವರಾತ್ಮ ನಡ್ಸ್ಕೊಳ್ಳೋದಾದ್ರೆ ಪ್ರತಿಯೊಂದು ಪರಿಶೋಧಿಸಿ ನೋಡ್ತಾರೆ, ಹೌದಲ್ವಾ? ಇವತ್ತು ದುಡುಕಿ ತೀರ್ಮಾನ ತಗೊಂಡು ಅನೇಕರು ದುಡುಕಿ ಕಷ್ಟಪಡ್ತಾ ಇದ್ದಾರೆ. ಅಲ್ಲಲ್ಲಿಯ ಆ ವಾಕ್ಯ ಹಿಂಗೆ ಇರ್ಲಿ, ಬೇಗ 16ನೇ ವಾಕ್ಯ ಲಾಸ್ಟ್ ಅಲ್ಲಿ ಓದಿ ಇಷ್ಟ.
ಕರ್ತನ ಮನಸ್ಸನ್ನು ತಿಳುಕೊಂಡು ಆತನಿಗೆ
ಆ ಕರ್ತನ ಮನಸ್ಸನ್ನು ತಿಳ್ಕೊಂಡು ಆತನಿಗೆ
ಉಪದೇಶಿಸುವವನಾರು ಎಂದು
ಉಪದೇಶಿಸುವನಾರೋ ಎಂದು ಬರೆದಿದೆಯಲ್ಲ.
ಬರೆದದೆಯಲ್ಲ. ನಮಗಾದರೂ
ಇಲ್ಲಿದೆ ಪಾಯಿಂಟ್. ನಮಗಾದರೂ ಏನ್ ಮಾಡ್ತು, ಏನ್ ಸಿಕ್ತು?
ಕ್ರಿಸ್ತನ ಮನಸ್ಸು ದೊರಕಿತು. ಕ್ರಿಸ್ತನ ಮನಸ್ಸು.
ಕ್ರಿಸ್ತನ ಮನಸ್ಸು ದೊರಕಿದೆ. ಎಷ್ಟು ಜನ ನಂಬ್ತೀರಾ? ಅಲ್ಲೆಲೂಯಾ. ನಮಗಾದರೂ ಕ್ರಿಸ್ತನ ಮನಸ್ಸು ದೊರಕಿದೆ. ಇವತ್ತು ನಮ್ಮಲ್ಲಿ ಕ್ರಿಸ್ತನ ವಾಸ ಮಾಡುವಾತನಾಗಿದ್ದಾನೆ.
Amen.
ನಮ್ಮ ಆಲಯ ದೇವರ ಆಲಯವಾಗಿದೆ. ಈ ದಿನ ಅನೇಕರು ನಮ್ಮ ಆಲಯವನ್ನು ಹಾಳು ಮಾಡ್ತಾ ಇದ್ದಾರೆ. ಬೇಡವಾದ ಕಾರ್ಯಗಳಿಗೆ ಕೈ ಇಟ್ಟು, ಬೇಡವಾದ ಸ್ವಭಾವ, ಇಷ್ಟವಿಲ್ಲ ದೇವರ ಇಷ್ಟವಿಲ್ಲದ ಕಾರ್ಯಗಳ ಕೈ ಇಟ್ಟು ಶರೀರವನ್ನು ನಾಶಪಡಿಸ್ತಾ ಇದ್ದಾರೆ. ಪ್ರಿಯ ದೇವರ ಮಗುವೆ, ಈ ದಿನ ನಿನ್ನ ಆಲಯ ದೇವರ ಆಲಯವಾಗಿದೆ. ನಿನ್ನಲ್ಲಿ ನನ್ನ ಕರ್ತನು ವಾಸ ಮಾಡುವಾತನಾಗಿದ್ದಾನೆ. ನಿನ್ನ ಶರೀರದಲ್ಲಿ ದೇವರಾತ್ಮನು ವಾಸ ಮಾಡುವಾತನಾಗಿದ್ದಾನೆ. ಆ ಒಂದು ಭಯ, ಆ ಒಂದು ತಿಳುವಳಿಕೆ ನಿಮ್ಗಿರ್ಬೇಕಿದ್ದಿಂದಲೇ.
Amen.
ಪ್ರಿಯ ದೇವರ ಮಗುವೆ, ಅನೇಕರು ಹಲ್ಲೆಲೂಯಾ ಸ್ತೋತ್ರ ಶರೀರದಲ್ಲಿ ಅದು ಇಲ್ಲಿ ಬಂದು ದೇವರು ಆರಾಧಿಸ್ತಾರೆ, ಆಚೆ ಹೋಗಿ ಲೋಕದ ಆಸೆಗಳಲ್ಲಿ ಬೇಡವಾದ ಕೈ ಇಟ್ಟು ಅವ್ರ ತಪ್ಪೋದಲ್ಲೇ ಕುಟುಂಬದವ್ರನ್ನು ಸಹ ಏನೋ ಆತ್ಮಿಕ ಜೀವಿತ ಬೀಳಿಸುವಂತ ಕಾರ್ಯ ಮಾಡ್ತಾ ಇದ್ದಾರೆ.
Yes.
Hallelujah. ಈ ದಿನ ನಮ್ಮ ಆಲಯ ದೇವರ ಆಲಯವಾಗಿದೆ. ಕ್ರಿಸ್ತನು ನಮ್ಮಲ್ಲಿ ಜೀವಿಸ್ತಿದ್ದಾನೆ. ಎಷ್ಟು ಜನ ನಂಬ್ತೀರಾ?
Amen.
Hallelujah. ಅದೊಂದು ವಾಕ್ಯ ಬೇಗ ಮುಂದೆ ಓದೋಣ. ಅದೇ ಒಂದು ವಾಕ್ಯ 1 ಕೊರಿಂಥದವರಿಗೆ 3ನೇ ಅಧ್ಯಾಯದ ಬನ್ನಿ, 16, 17.
ಸಹೋದರರೇ, ನಾನಂತೂ
16ನೇ ಅಧ್ಯಾಯದಲ್ಲಿ
ನೀವು ದೇವರ ಆಲಯವಾಗಿದ್ದೀರೆಂದು,
ನೀವು ದೇವರ ಆಲಯವಾಗಿದ್ದೀರೆಂದು,
ದೇವರ ಆತ್ಮನು ನಿಮ್ಮಲ್ಲಿ ವಾಸ
ದೇವರ ಆತ್ಮ ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ?
ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ?
ಈ ದಿನದಲ್ಲಿ ಅನೇಕರು ಮರ್ತೋಗಿದ್ದೀರಾ.
Amen.
ಈ ದಿನ ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡ್ತಾ ಗೊತ್ತಿಲ್ವಾ? ಅಲ್ಲಿ ಕ್ವಶನ್ ಮಾರ್ಕ್ ಇದೆ. ಎಷ್ಟು ಜನ ನಂಬ್ತೀರಾ? ದೇವರಾತ್ಮ ನಮ್ಮಲ್ಲಿದ್ದಾನೆ, ದೇವರಾತ್ಮನ ಆಳ್ವಿಕೆ ನನ್ನಲ್ಲಿದೆ. ಈ ದಿನ ನಾವು ಸಭೆಗೆ ಬಂದಿರುವಾಗ ಈ ದಿನ ಸಮರ್ಪಣೆಯೊಂದಿಗೆ ನಾವು ಎದ್ದೇಳಬೇಕು. ಏನಾದ್ರೂ ದೇವರಿಗೆ ಇಷ್ಟವಿಲ್ಲದಂತ ಕಾರ್ಯ ನನ್ನ ಶರೀರದಲ್ಲಿ ನನ್ನಲ್ಲಿ ಏನಾದ್ರೂ ಬಂದಿರುವುದೇ ಆದ್ರೆ, ಬೇಡವಾದ ಒಂದು ಲೋಕದ ಚಟಗಳಿಗೆ ನನ್ನ ಕೈ ಇಟ್ಟಿರುವುದೇ ಆದ್ರೆ ದೇವರಿಗೆ ಸಮರ್ಪಿಸೋಣ. ದೇವರೇ, ಇದು ನನ್ನ ಸಮರ್ಪಿಸುತ್ತೇನೆ, ದೇವರಾತ್ಮನ ಆಳ್ವಿಕೆ ನನ್ನಲ್ಲಿದೆ.
Amen.
Hallelujah.
ಈ ವೇಳೆಯಲ್ಲಿ ಆಲಯಕ್ಕೆ ಪ್ರಾರ್ಥನೆ ಬಂದ ಪ್ರಕಾರವಲ್ಲ, ಪ್ರಾರ್ಥನೆ ಮುಗಿಸಿ ಹೋಗುವಾಗ ಕೆಲವು ತೀರ್ಮಾನಗಳು ಬರಬೇಕು. ಅಯೋಗ್ಯವಾಗಿ ಕರ್ತನ ಮೇಲೆ ಕೈ ಹಾಕಬಾರ್ದು. ಅಯೋಗ್ಯ ಹಾಕುವಾಗ ದೇವರ ದೃಷ್ಟಿಯಲ್ಲಿ ಒಂದು ಶಿಕ್ಷೆಗೆ ಗುರಿ ಆಗ್ತೀರ ಪ್ರಿಯ ದೇವರ ಮಕ್ಕಳೇ. ಇವತ್ತು ಎಚ್ಚೆತ್ತುಕೊಳ್ಳಬೇಕು.
ಆಮೇನ್.
ಹಲ್ಲೆಲೂಯಾ. ನೀವು ದೇವರ ಆಲಯವಾಗಿದ್ದೀರಿ, ದೇವರ ಆತ್ಮನು ನಿಮ್ಮಲ್ಲಿ ವಾಸವಾಗಿದ್ದಾನೆಂದು ನಿಮಗೆ ಗೊತ್ತಿಲ್ಲವೋ? ಎಷ್ಟು ಜನ ನಂಬ್ತೀರಾ?
ಆಮೇನ್.
ಇದು ಯಾಕೆ ಅಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ.
ಸ್ತೋತ್ರಂ.
ಯಾರಾದ್ರೂ ಈ ಒಂದು ಗುಂಪಲ್ಲಿ, ಸಭೆಯಲ್ಲಿ ಏನಾದ್ರೂ ದೇವರು ಇಷ್ಟ ಇಲ್ಲದಂತ ಕಾರ್ಯದಲ್ಲಿ ಕೈ ಹಾಕಿರುವುದಾದ್ರೆ ಇದನ್ನ ಸಮರ್ಪಣೆ ಒಂದಿಗೆ ಎದ್ದೇಳಬೇಕು.
ಆಮೇನ್.
ಸಮರ್ಪಣೆ ಒಂದಿಗೆ ಎದ್ದೇಳುವಾಗ ದೇವರು ಕ್ಷಮಿಸ್ತಾರೆ.
ಹಾಲೆಲೂಯಾ.
ಇಲ್ಲ ಅಂದ್ರೆ ದೇವ್ರು ನೋಡಿಲ್ಲ, ದೇವ್ರು ಮಾತಾಡ್ಸಿಲ್ಲ, ದೇವ್ರ ಕೈ ಇಲ್ಲ ಅಂದ್ರೆ ದೇವ್ರು ಹೇಳ್ತಾರೆ, ನೀನ್ ಯಾರು ನನಗ್ ಗೊತ್ತಿಲ್ಲ.
ಆಮೇನ್.
ಅಲ್ಲೇಲುಯಾ, ಅಲ್ಲೇಲುಯಾ. ಬೇಗ ಮತ್ತೆ ಕಂಪ್ಲೀಟ್ ಮಾಡ್ಬಿಡೋಣ.
ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ
ಯಾವನಾದ್ರೂ ಮತ್ತೊಂದು ಬಾರಿ ಬರ್ತಾ ಇದೆ, ದೇವರ ಆಲಯವನ್ನು ಕೆಡಿಸಿದರೆ,
ದೇವರು ಅವನನ್ನು ಕೆಡಿಸುವನು.
ಮತ್ತೊಂದು ಬಾರಿ ಹೇಳ್ತಾ, ಯಾವನಾದ್ರೂ ದೇವರ ಆಲಯವನ್ನು ಕೆಡಿಸಿದ್ರೆ ದೇವರು ಅವನನ್ನು ಕೆಡಿಸ್ತಾರೆ.
ಅವನನ್ನು.
ಇವತ್ತೇನ್ ಮಾಡ್ತಾರೆ?
ಆಮೇನ್.
ಆಲಯಕ್ಕೆ ಬರ್ತಾರೆ, ಲೋಕದೊಳಗೆ ಪಾನ್ ಪರಾಕು, ಸಿಗರೇಟು, ಎಣ್ಣೆ ಎಲ್ಲ ಕುಡ್ಕೊಂಡು ಮತ್ತೆ ಅಲ್ಲೊಂದು ಸ್ವಭಾವ, ಇಲ್ಲೊಂದು ಸ್ವಭಾವ.
Yes.
ಅಲ್ಲೆಲ್ಲಿಯ.
Amen.
ಯಾಕಂದ್ರೆ ನಿನ್ನಲ್ಲಿ ದೇವರ ಆತ್ಮನಿದ್ದಾರೆ. ಅಲ್ಲೆಲ್ಲಿಯ. ದೇವರ ವಾಕ್ಯ ಹೇಳ್ತದೆ, ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದ್ರೆ ದೇವರು ಅವನನ್ನು ಕೆಡಿಸ್ತಾರೆ.
Yes.
ಇವತ್ತು ನಮ್ಮ ಆಲಯ ದೇವರ ಆಲಯವಾಗಿದೆ, ಕ್ರಿಸ್ತನು ನನ್ನಲ್ಲಿ ಜೀವಿಸುವನಾಗಿದ್ದಾನೆ.
Amen. Amen. Amen.
ಆ ಒಂದು ಭಯ ತಿಳುವಳಿಕೆ ನಮಗಿರ್ಬೇಕು.
Yes.
Hallelujah. ಅದರಿಂದ ಯಾಕೆಂದರೆ ದೇವರ ಆಲಯವು ಪವಿತ್ರವಾದದ್ದು.
Amen.
ಎಷ್ಟು ಜನ ನಂಬ್ತೀರಾ?
Yes.
ಆ ಆಲಯವು ಹಲ್ಲೆಲೂಯಾ, ನಾವೇ ಆತನ ಆಲಯವಾಗಿದ್ದೇವೆ.
ಪವಿತ್ರವಾಗಿದೆ. ಆ ಆಲಯ ನಾವಾಗಿದ್ದೇವೆ. ಆಮೇನ್.
ದೇವರ ಆಲಯವು ಪವಿತ್ರವಾದದ್ದು, ಆ ಆಲಯವು ನೀವೇ. ಆದ್ದರಿಂದ ಈ ಒಂದು ಸಮಯದಲ್ಲಿ ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ನಾವು ಆಶ್ರಯಿಸಿಕೊಳ್ಳೋಣ.
ಆಮೇನ್.
ಆಶ್ರಯಿಸಿಕೊಳ್ಳುವಾಗ, ಕರ್ತನು ಬರುವಾಗ, ನಾವು ಆ ಎಣ್ಣೆ ಒಟ್ಟಿಗೆ ಸಿದ್ಧವಾಗಿರುವಾಗ ಆ ಒಂದು ದೀಪ ರಕ್ಷಣೆ, ಅಲ್ಲಿ 10 ಜನರು ರಕ್ಷಣೆ ಹೊಂದಿದ್ದಾರೆ, ಆದ್ರೆ 5 ಜನ ಮಾತ್ರ ಆತ್ಮನಿಲ್ಲ, ಪವಿತ್ರ ಆತ್ಮನಿಲ್ಲ. ಈ ದಿನ ನಾವು ಎಣ್ಣೆ ಒಟ್ಟಿಗೆ ಆ ಒಂದು ರಕ್ಷಣೆಯಿಂದ ನಿಂತಿರುವುದೇ ಆದ್ರೆ ಕ್ರಿಸ್ತನು ಪರಲೋಕದಿಂದ ಬರುವಾಗ ಆ ಒಂದು ಕ್ಷಣದಲ್ಲಿ ಕ್ಷಣ ಕಣ್ಣು ಮಿಟುಕಿಸುವುದರಲ್ಲಿ ನಾವು ಎತ್ತಲ್ಪಡ್ತೇವೆ.
ಆಮೇನ್.
ಅಲ್ಲೆಲೂಯ. ಆ ಗಳಿಗೆ ಆದರೂ ಆ ಸಮಯ ಆದರೂ ಗೊತ್ತಿಲ್ಲದ ಕಾರಣ ಈ ಸಮಯದ ಒಬ್ಬೊಬ್ಬರು ಎಚ್ಚೆತ್ತುಕೊಳ್ಳೋಣ.
ಆಮೇನ್.
ಅಲ್ಲೆಲೂಯ.
ಹಲ್ಲೆಲೂಯಾ.
ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಅವಕಾಶ ಕೂಡ ದೇವರಿಗೂ ದೇವಸ್ಥಾನಕ್ಕೂ ವಂದನೆ ಸಲ್ಲಿಸ್ತೇನೆ.
ಆಮೇನ್.